ಹಾ.
ಮತ್ತು ಒಂದು ಸಾವಿರದ ಅರವತ್ತೆರಡರ ಒಂದು ಶಾಸನ, ಒಂದು ಸಾವಿರದ ಐವತ್ನಾಲ್ಕು ಒಂದು ಶಾಸನ, ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಒಂದು ಸಾವಿರದ ಅರವತ್ನಾಲ್ಕು ಒಂದು ಶಾಸನ.
ಹಾ.
ಈಗ ಬೇರೆ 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 ಬೇರೆ.
ಈ ಎಲ್ಲಾ ಶಾಸನಗಳು ಬೇರೆ ಬೇರೆ ಹಾ.
ಇದು ಬರೀ ಚಾಲುಕ್ಯ
ಅಂದ್ರೆ ಇಲ್ಲ, ಈಗ ಈ ಪ್ರತಿಯೊಂದು ಶಾಸನಗಳು ಪ್ರತ್ಯೇಕವಾಗಿ ಯಾರ್ಯಾರು ಅಂತ ಗೊತ್ತದೇನ್ರಿ?
ಹಾ ಗೊತ್ತದಲ್ರಿ.
ಯಾರ್ಯಾರ್ದ್ರಿ?
ಹಾ ಇದು ಇದು ಮಧುವರ್ಷಪ್ಪನ ದಂಡ ಮಹಾದಂಡನಾಯಕ ಮಧುವರ್ಷಪ್ಪ.
ಹಾ. ಹಾ.
ಇಲ್ಲಿ ರಾಮಲಿಂಗೇಶ್ವರ ಇದರಲ್ಲಿ ಏನಪ್ಪ ಒಂದು ಶಾಸನ ಆದ್ರೆ ಬಿದ್ದದ ಅದು.
ಹಾ.
ಆ ಶಾಸನ ಏನಪ್ಪ ಅಂದ್ರೆ ಕಾಳಿಮಯ್ಯ ಅರಸ ಅಂತ ಆತನ ಒಂದು ಇದರಲ್ಲಿ ಒಂದು ಸಾವಿರದ ಅರವತ್ತೆರಡು ಅಂತ ಅದ್ರಿ.
ಓಕೆ. ಹಾ.
ಅಲ್ಲಿ ಇನ್ನೊಂದು ಏನದು ಒಂದು ಸಾವಿರ ಐವತ್ನಾಲ್ಕು ಅರವ ಐವತ್ತೆರಡರ ಎಂಬತ್ತಾರಾಗ ಏನಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಶೈಕ್ಷಣಿಕ ಮತ್ತು ವಾಸ್ತುಶಿಲ್ಪ ಮತ್ತು ಶೈಕ್ಷಣಿಕ ಇದ್ರ ಕೆಳಗೆ ಒಂದು ಶಾಸನ ಅದು.
ಓಕೆ.
ಹಾ ಅದು ಚಾವುಂಡ ಏನು ಇದಕ್ಕ ಇದಕ್ಕಾದ. ಆಯ್ತು. ಇನ್ನೊಂದು ಏನಪ್ಪ ಅಂದ್ರೆ ಅಲ್ಲಿ ಒಂದು ಮಠ ಅದ್ರಿ, ಸಿದ್ದೇಶ್ವರ ಮಠ ಅಂತ.
ಹಾ.
ಆ ಸಿದ್ದೇಶ್ವರ ಮಠಕ್ಕೆ ಏನಪ್ಪ ಅಂದ್ರೆ ನಮ್ಮ ಇದು ಜಗದೇಕ ಮಲ್ಲಾರ್ಸರ್, ಜಗದೇಕ ಮಲ್ಲಾರ್ಸ ಚಾಲುಕ್ಯರ ಇದರಲ್ಲಿ ಆತನು ಆತನು ಆತ ಏನಪ್ಪ ಅಂತಂದ್ರೆ ಆ ಮಠಕ್ಕೆ ಏನಪ್ಪ ಜೀರ್ಣೋದ್ಧಾರಕ್ಕಾಗಿ ಸುಮಾರು ನೂರೈವತ್ತು ಎಕರೆ ಜಮೀನು ಏನಪ್ಪ ದತ್ತಿ ಕೊಟ್ಟಾನ.
ಹಾ ರೀ. ಹಾ ರೀ. ಹಾ.
ಮತ್ತು ಅಲ್ಲಿನೂ ಕೂಡ ಅದು ಶಾಸನ
ಇಲ್ಲಿ ಜನ ಭಾಳ ಬರ್ತಾರೇನ್ರಿ? ಎಲ್ಲ ದುಕಾನ್ ಎಲ್ಲ ಅವ ಇಲ್ಲಿ?
ಭಾಳ ಬರ್ತದೆ ಸರ್, ಭಾಳ ಬರ್ತದೆ, ಭಾಳ ಬರ್ತದೆ, ಭಾಳ ಬರ್ತದೆ.
ಎಲ್ಲ ದುಕಾನು ಹೋಟೆಲ್ ಎಲ್ಲ ಅವ್ರಿ ಇಲ್ಲಿ.
ಇಲ್ಲ ಎಲ್ಲ ಇಲ್ಲಿ ಭಾಳ ಬರ್ತದೆ ನೋಡ್ರಿ, ಭಾಳ ಅಡಿತಕ್ಕ ಬರಲ್ಲ.
ಓ, ಟ್ಯೂಬ್ ಎಲ್ಲ ಮಾರ್ತಾರೆ.
ಇದು ರಾಮಲಿಂಗೇಶ್ವರ ಗುಡಿ ಸರ್.
ಈ ಈ ಇದು ರಾಮಲಿಂಗೇಶ್ವರ ಗುಡಿ ನೀವು ಹೇಳಿದ್ರಲ್ಲ ಈಗ ರಾಮಲಿಂಗೇಶ್ವರ ಗುಡಿ ಅಂತೇಳಿ, ಸೊ ಅದೇ ಏನ್ರಿ?
ಹಾಂ, ರಾಮಲಿಂಗ ಇದು ಹಾಂ ಇದು ರಾಮಲಿಂಗೇಶ್ವರ ಗುಡಿ, ಇದು ನಂದೀಶ್ವರ.
ಹಾ. ಈಗ ಈ ಕಲ್ಲದಲ್ರಿ,
ಯಾವುದು
ಈ ಅಂದ್ರೆ ಇದು ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಕಾಣ್ತಾರೆ, ಬಾಣ ಹಿಡ್ಕೊಂಡು.
ಕಾಣ್ ಅದು ಇದ್ರ ಸರ್, ಯಾಕಂದ್ರೆ ವೀರಗಲ್ಲು ಇದ್ರ ಕಲ್ಲು ಲೆಕ್ಕದ ಮೇಲೆ ಬರ್ತಾವ್ರೆ.
ಹಾ ಹಾ ಹಾ.
ವೀರಗಲ್ಲು, ಮಾಸ್ತಿಕಲ್ಲು.
ಈ ವೀರಗಾಲ್ ಎಲ್ಲ ಕಡೆ ಇರ್ತಾವ್ರಿ.
ಹಾಂ, ಯಾವ ಇಲ್ಲ ವೀರಗಲ್ಲ, ವೀರಗಲ್ಲು, ಮಾಸ್ತಿಕಲ್ಲು ಮತ್ತು ಇನ್ನೊಂದು ಅಂತಂದ್ರೆ ನಾಲ್ಕು.
ನಾವು ಭಾಳ ಕಡೆ ನೋಡಿವಿ ಬಾಣ ಹಿಡ್ಕೊಂಡು. ಹಾ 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 ಹಾ. ಈಗ ಇಲ್ಲಿ ಇಲ್ಲಿ ಎಲ್ಲ ಗುಡಿ ಅವಲ್ರಿ ಇವು ಸಣ್ಣ ಪುಟ್ಟ.
ಇದು ಲಕ್ಷ್ಮಣೇಶ್ವರ ಗುಡಿ ಸರ್.
ಯಾವುದು?
ಇದು ಎದುರಿಂದ ಇದು ಲಕ್ಷ್ಮಣೇಶ್ವರ.
ಇದು ಇದು ಹಾ.
ಇಲ್ಲೊಂದು ಶಿಲಾಶಾಸನ ಅದ್ರಿ.
ಇಲ್ಲಿ
ಇಲ್ಲಿ ಇದು ಶಿಲಾಶಾಸನ ಸರ್, ಇಲ್ಲಿ ಬಿದ್ದದ ಕೆಳಗ.
ಓ ಇದು ಇದು ಹಾ.
ಹಾ, ಇದು ಲಕ್ಷ್ಮಣೇಶ್ವರ ಕಾಳಿಮಯ್ಯ ಅರಸ, ಅದು ಒಂದು ಸಾವಿರದ ಅರವತ್ತೆರಡು. ಇದು ಕಾಳಿಮಯ್ಯ ಅರಸ ಏನಪ್ಪ ಅಂದ್ರೆ ಈ ಲಕ್ಷ್ಮಣೇಶ್ವರ ಮತ್ತು ರಾಮಲಿಂಗೇಶ್ವರ ಜೀರ್ಣೋದ್ಧಾರಕ್ಕಾಗಿ ಎರಡು ನೂರು ಎಕರೆ ಜಮೀನು ಕೊಟ್ಟಂತ ಒಂದು ವಿಷಯ ಅಂತ ಈ ಕಲ್ಲು ತೋರಿಸ್ತದೆ.
ಓಕೆ.
ಬಂಗಾರ ಗುಡಿ ಅಂತಾರೆ, ಪಾಂಡುರಂಗ.
ಹಾ. ಪಾಂಡುರಂಗ ಗುಡಿ ರೀ ಅದು.
ಹಾ, ಜೈನ ಜೈನ ಲೆಕ್ಕದ ಬರ್ತದೆ.
ಹಾ.
ಹ್ಮ್ ಆಯ್ತು. ಅದಕ್ಕೆ ಅಲ್ಲಿ ಏನು ಅಲ್ಲಿನೂ ಕೂಡ ಒಂದು ಶಾಸನ ಅದ್ರ ಒಳಗೆ, ಅದು ತಾನೇ ಅವ್ರು ಮಾಡಿದ್ದೆ.
ಅಲ್ಲಿ ಒಳಗೆ ಏನದ ರೀ? ಹಾ. ಓಕೆ.
ಆಯ್ತು. ಅಲ್ಲೊಂದು ಸಿದ್ದೇಶ್ವರ ಗುಡಿ ಅಂತದ್ರಿ ಒಳಗೆ ಮಠ ಅಂತ ಸಿದ್ದೇಶ್ವರ ಗುಡಿ.
ಈ ಒಳಗ. ಹ್ಮ್.
ಇಲ್ಲಿ ಕಡಲೆ ಗಣಪ ಅಂತ.
ಹಾ ಹಾ.
ಹಾ, ಆಯಿತು.
ಹಾಂ ಹಾಂ ಹಾಂ.
ಹಾಂ,
ಇದು ಒಂದು ಅದಲ್ರಿ ಇದು.
ಇದು ಇದು ಇನ್ನೊಂದು ಏನಪ್ಪ ಅಂದ್ರೆ ಚಾವುಂಡಯ್ಯ ಗುಡಿನೇ ಅದ ಸರ್.
ಹಾಂ, ಇದನ್ನು ಗುಡಿನೇ ಅದ್ರಿ ಒಳಗೆ.
ಗುಡಿನಿ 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 ಹ್ಞೂ ಚಾವುಂಡರಾಯ ಅಂತ.
ಓಹೋ ಹೋ. ಹಾಂ.
ಅದೇನಪ್ಪ ಅಂದ್ರೆ ಇದು ಪಾಂಡುರಂಗ ಅಂತ.
ಓಕೆ.
ಅಲ್ಲಿ ಒಂದು ಮಲ್ಲಿಕಾರ್ಜುನ ಗುಡಿ ಅದ ರೀ.
ಹಾಂ, ಬರೀ ಅಂದ್ರೆ ಇದೆಲ್ಲ ಪೂರ್ತಿ ಗುಡಿ ಕೋಟೆನೇ ರೀ.
ಶ್ರೀಶೈಲಕ್ಕೆ ಗುಡಿ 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 ಸುಮಾರು
ಕೋಟೆಯಲ್ಲಿ ಒಳಗೆ,
ಹಾಂ, ಒಳಗೆ ರೀ.
ಕೋಟೆ ಅಲ್ಲಿ ಬರ್ತದೆ ರೀ.
ಕೋಟೆ ಹೊರಗಡೆ
ಸುಮಾರು ಸ್ಮಾರಕಗಳು ಇವು ಆ ಚಾ ಕಲ್ಯಾಣ ಚಾಲುಕ್ಯರ ಕಾಲಕ್ಕೆ ಆದವು.
ಹ್ಞೂ. ಓಕೆ.
ಹಾಂ, ಇಲ್ಲಿ ಇರ್ ಇರ್ಲಾರ್ದದಕ್ಕೆ ಇಲ್ಲಿ ಬಿಟ್ಟು
ಕೋಟೆ ಕೋಟೆ ಮುಂದೆ ಹನುಮಂತ ಗುಡಿ, ಅಗಸಿ
ಹ್ಞೂ,
ಹೋದ ಸಲಕ್ಕೆ
ಮರಗಮ್ಮ ಗುಡಿ ಅವು ಇನ್ನು.
ಇನ್ನ ಅವ್ರಿ ಈಗ ಹೋದ್ರ ಕಾಣ್ತಾವ, ಹೋಗೋಣ್ರಿ.
ಅಲ್ಲಿ ಅವ್ರಿ ಸಿಗ್ತದೆ ಸಿಗ್ತದೆ ಸಿಗ್ತದೆ.
ಹಾಂ, ತೊಗೊಂಡೇನಿ.
ಹ್ಞೂ,
ಇದು ಈ ಗುಡಿ ಬಗ್ಗೆ ಹೇಳ್ತಾ ಇದ್ದೀರಿ ತಾವು.
ಇದು ರಾಮಲಿಂಗೇಶ್ವರ ಗುಡಿ ಸರ್.
ಓಕೆ.
ರಾಮಲಿಂಗೇಶ್ವರ ಇದಕ್ಕೆ ಈ ರಾಮದೇವರು ಬಂದಕ್ಕೆ ಇಲ್ಲಿ ಇದು ಮಾಡಿದ್ದಕ್ಕಾಗಿ.
ಹಾಂ, ಹೌದು, ನೀವು ಹೇಳಿದ್ರಲ್ಲ ಪೂಜೆ ಮಾಡಿ ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗಿದ್ರು.
ಹಾಂ ಹಾಂ ನಾನು ಇಲ್ಲಿ ಇದು ಮಾಡಿದ್ದಕ್ಕೆ ರಾಮಲಿಂಗೇಶ್ವರ ಗುಡಿ.
ಹಾಂ ಹಾಂ
ಇಲ್ಲಿ ಒಂದು ಏಕಪೀಠ ಇದೆ ಅಂತ ಇದನ್ನು ಒಂದೇ ಒಂದು ಇದೆ ಅಂತ ಪೀಠದಲ್ಲಿ ಈಶ್ವರ ಹಾಂ ಲಿಂಗ.
ಹಾಂ, ಇಲ್ಲಿ ಲಿಂಗ ಅದ ರೀ. ಇವೆಲ್ಲ ಮೂರ್ತಿ ಎಲ್ಲ ಅವಾಗಿನೂ ಇರು ಅಂದ್ರೆ ಇವೆಲ್ಲ ಒಡೆದಾಕ್ಬಿಟ್ಟಾರ.
ಹಾಂ, ಅವಾಗಿನ ಏನಿಲ್ಲ ಏನು ಹೊಡೆದಾಕ್ಯಾರ.
ಹಾಂ ಹಾಂ
ಇದು ನಿಜಾಮ ಕಾಲಕ್ಕಿದೆ ಅಷ್ಟೇ. ಇಲ್ಲಿನೂ ಕೂಡ ಎರಡು ಮೂರು ಪಟ್ಟಿಕೆ ಅದ.
ಹಾಂ.
ಇದು ಇದು ಸೇಮ್ ಅಲ್ಲಿ ಹೆಂಗದೆ ಒಂದು ಎರಡು ಮೂರು
ಓಕೆ, ಇಲ್ಲಿ ಒಳಗೆ ಲಿಂಗ. ರೈಟ್ ರೈಟ್.
ಲಿಂಗ ಲಿಂಗ. ಹಾಂ, ರಾಮಲಿಂಗೇಶ್ವರ ಲಿಂಗ ಇದು.
ಹ್ಞೂ, ರಾಮಲಿಂಗೇಶ್ವರ ಲಿಂಗ.
ಹ್ಞೂ,
ಆಮೇಲೆ ಈ ಈ ಕೆತ್ತನೆ ಭಾಳ ಕಡೆ ಸಿಗಂಗಿಲ್ರಿ ನಮ್ಗೆ.
ಸಿಗಲ್ಲ ಸಿಗಲ್ಲ.
ಇಲ್ಲ, ಇದು ಇದು ಇದೇನ ನಾಗ ಪ್ರತಿಷ್ಠಾಪನೆ ಅದಲ್ಲ, ಈ ರೀತಿ ಸಿಗಲ್ಲ ಇದು.
ಹಾಂ ಹಾಂ ಹಾಂ, ಹೌದು ಹೌದು ಸರಿ. ಅಲ್ಲಿ ಇನ್ನೊಂದು ಅದ ಸರ, ಇಷ್ಟು ಛತ್ರ ಅದ ರೀ ಅದನ್ನ ನಾಗಪ್ರತಿಷ್ಠೆ.
ಹಾಂ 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 ಹಾಂ.
ಇದೇ ಸೇಮ್ ಅದು ಪೂರ್ತಿ ಫುಲ್ ನಾಗ.
ಓಕೆ, ನೋಡೋಣ ನೋಡೋಣ.
ಹಾಂ,
ಇದು ನಾವು ಹೌದ್ರಿ.
ನಂದಿಯಲ್ಲೇ ಇದ್ದಂಗೆ ನೋಡ್ರಿ.
ಈ ಬಸವಣ್ಣ ಸಲಹೆ ಇದಕ್ಕೆ ನಂದಿ ಬಾವಿ ಅಂತ ಕರೀತಾರೆ.
ಓ ಹೋ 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 ಹೋ, ಎಲ್ಲ ಹೊಡೆದಾಕ್ಬಿಟ್ರೆ ಕೋಡೆಲ್ಲ ಇದೆಲ್ಲ.
ಹಾಂ, ನಂದಿ ಹೊಡೆದಕ್ಕೆ ಹೊಡೆದಕ್ಕೆ ಹೊಡೆದಕ್ಕೆ
ಹ್ಞೂ, ನಂದಿ ಬಾಯಿಗೆ ಹೋಗ್ರಿ.
ಯಾವ ಗುರುಗಳು. ಹಾಂ, ನಮಸ್ಕಾರ ಸರ್.
ಹ್ಞೂ,
ಇದೇ ಹಿಂದೆ ನಂದಿ ಬಾವಿ.
ಸೊ ಇಲ್ಲಿ ಸ್ನಾನ ಮಾಡಿದ್ರಲ್ರಿ ಗುರುಗಳೇ ತಾವು ಹೇಳ್ದಂಗ.
ಹಾಂ ಹಾಂ, ಇಲ್ಲಿ ಸರ್ ಇದು ಈಗ ಯಾಕೋ ಸ್ವಲ್ಪ ಕಲುಷಿತ ಆಗ್ಯದ್ರಿ ನೀರಿದು. ತೆಂಕಿನ ಹಾಲು ಇದ್ದಂಗೆ ಸರ್ ಇದು.
ಹಾಂ,
ಹೆಂಗೆ ಟೆಂಗ್ ಒಂದು ದುಡ್ಡಿಗೆ ಬಿದ್ದಿರೂ ಕಾಣಿಸ್ತದೆ ಇದು.
ಈಗ ಇದು ಮಳೆ ಬಂದಿದ್ರಲ್ಲಿಂದ ಹಿಂಗಾಗ್ಯದ್ರಿ.
ಸ್ವಲ್ಪ ನೀರು ಇದು ಆಯ್ತಾ.
ಹಾಂ.
ಅಲ್ಲಿ ಅದ ಅದ ರೀ ಎಲ್ಲ ಕಡೆನೂ ಅದ.
ಓ, ಅಲ್ಲಿ ಎಲ್ರಿ, ಎಲ್ಲಿ ಬರ್ದಾರ ಇದು?
ಮತ್ತು ಇದ್ರಾಗನು ಸಿಗ್ತದೆ ಸರ್.
ಹಾಂ,
ಯಾವುದು ನಮ್ಮ ಕರ್ನಾಟಕ ಗೆಜೆಟಿಯರ್ದಾಗನೇ ಸಿಗ್ತದೆ.
ಈ ಕಡೆ ಬಾ.
ಕನ್ನಡ ಗೆಜೆಟಿಯರ್, ಕರ್ನಾಟಕ ಗೆಜೆಟಿಯರ್ ಸಿಗ್ತದ ಹಾಗೆ.
ಓಕೆ, ಈ ಈಗ ಈ ಈ ಮೂರ್ತಿ ಬಗ್ಗೆ ಹೇಳ್ರಿ ಗುರುಗಳೇ.
ಹಾಂ, ಕಲ್ಲು ಕಲ್ಲು ಕೋಳಿ ಅದ್ರಿ ಇಲ್ಲಿ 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 ಕೆಳಗೆ ನೀರಾಗ ಅದ ರೀ.
ಎಲ್ಲಿ? ಓಕೆ ಓಕೆ, ಅಂದ್ರೆ ನೀವು ಹೇಳೋದು ಇಲ್ಲಿ ಒಳಗೆ.
ಆ ಕಲ್ಲು ಕೋಳಿ ಏನಪ್ಪ ಅಂದ್ರೆ ಹಾಂ ಇಲ್ಲಿ ಒಳಗೆ ಅದ ರೀ ನೀರು.
ಹಾಂ ಹಾಂ
ಕಲ್ಲು ಕೋಳಿ ಅದ್ರಿ. ಆ ಕಲ್ಲು ಕೋಳಿ ಕೂಗಬೇಕು, ಮುಲ್ಲಾ ಜವಾಬ್ ಕೊಡಬೇಕು.
ಹಾಂ ಹಾಂ
ಈಗೇನು ಹಾಳಾಗ್ಯದಲ್ಲ ನಾಗಾವಿ, ಅದು ಮತ್ತೆ ಮ್ಯಾಲೆ ಹೇಳ್ಬೇಕು ಅಂತ ಒಂದು ಸೃಷ್ಟಿ ಅದ.
ಹಾಂ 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 ಹಾಂ.
ಇಲ್ಲಿ ಬರಗಾಲದಾಗ ಕೂಡ ಇಲ್ಲಿ ನೀರು ಬತ್ತಿಲ್ಲ ಸರ್. ಇದು ಇದರ್ಲಿಂದ ಇರಿಗೇಷನ್ ಮಾಡ್ಕೋತಾರೆ ಇಲ್ಲೆಲ್ಲ.
ಓಕೆ, ಹೌದಲ್ರಿ.
ಸಮಯ ಸರಿತದ್ರಿ ಇದು.
ಹಾಂ ಹಾಂ
ಇದು ಇನ್ನೊಂದೇನಂದ್ರ ಈ ನೀರು ಮಳೆಗಾಲಕ್ಕೂ ಅಷ್ಟೇ, ಚಳಿಗಾಲಕ್ಕೂ ಅಷ್ಟೇ, ಬೇಸಿಗೆನೂ ಅಷ್ಟೇ ಅಷ್ಟೇ.
ಹಾಂ, ಅಷ್ಟೇ ಇರ್ತಾವ್ರಿ.
ಏನು ಚೇಂಜ್ ಹೆಚ್ಚಿಗೆನಾಗಲ್ಲ, ಕಮ್ಮಿ ಆಗಲ್ಲ.
ಹಾಂ
ಹೆಚ್ಚು ಕಮ್ಮಿ ಅಂತ ಮಾತಿಲ್ಲ. ಅಲ್ಲಿನೂ ಕೂಡ ನಾಗಾವಿ ಗುಡಿಯಲ್ಲಿ ಇರ್ತಕ್ಕಂಥ ಪುಷ್ಕರಣಿ ಅದು ಇದನ್ನು ಅದು ಹಾಗೆ ಹ್ಞೂ ಸೇಮ್ ಅದೇನು ಹೋಗ್ತದಲ್ಲ ನೀರು, ಇಲ್ಲಿ ಇರಿಗೇಷನ್ ಮಾಡ್ಕೊಂಡು
ಹ್ಞೂ ಹ್ಞೂ. ಈಗ ಜಾಸ್ತಿ ಮಳೆ ಬಂದ್ರೆ ಹೊರಗೇನು ಹೋಗಲ್ರಿ ನೀರು?
ಹೋಗ್ತದೆ ಸರ್, ಹೋಗ್ತದೆ, ಹೊರಗೆ ಹೋಗ್ತದೆ.
ಹಾಂ ಹಾಂ.
ಆದರೆ ಯಾವತ್ತೂ ಇಷ್ಟೇ ನೀರು, ಹೊರಗೆ ಆದ್ರೂ ಇಷ್ಟೇ.
ಇಷ್ಟೇ ನೀರು, ಒಟ್ಟು ಒಂದು ಲೆವೆಲ್ ಇರ್ತದೆ ಅಂದಂಗೆ.
ಹಾಂ, ಲೆವೆಲ್ ಇದೆ, ಹೆಚ್ಚಿಗೆನೂ ಆಗಲ್ಲ, ಕಡಿಮೆನೂ ಆಗಲ್ಲ.
ಹಾಂ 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 ಹಾಂ. ಓಹೋ ಹೋ.
ಹಾಂ, ಇಂಥ ಒಂದು ವೈಶಿಷ್ಟ್ಯತೆ ಇದು.
ಹ್ಞೂ.
ಈಗ ನೀರು ಇಲ್ಲಿ ಏನೋ ಒಬ್ಬರು ಹೇಳ್ತಾರೆ, ಇಲ್ಲಿ ಒಳಗೆ ಮತ್ತೆ ಯಾವುದೋ ಒಂದು ಇದು ಅದ, ನೆಲಮಾಳಿಗೆ ಅದ, ಅಲ್ಲಿ ಒಳಗೆ ಏನೋ ಅದ, ನೋಡಿಲ್ಲ ಯಾರು,
ಹಾಂ, ನೋಡಿಲ್ಲ, ಹೋಗೋ ಧೈರ್ಯನೂ ಯಾರು ಮಾಡಿಲ್ಲ.
ಆಗಿಲ್ಲ.
ರೈಟ್ ರೀ.
ಅದಕ್ಕೆ ಅದು ಒಳ್ಳೆಯ ಒಂದು ಇದು.
ಹ್ಞೂ.
ಮತ್ತು ಇಲ್ಲೊಂದು ಏನಪ್ಪ ಅಂದ್ರೆ ಇನ್ನೊಂದು ಜೈನರನ್ನು ಸ್ವಲ್ಪ ಅದ ರೀ ಸರ್.
ಹಾಂ ರೀ.
ಜೈನ, ಶೈವ, ವೈಷ್ಣವ ಮೂರು ಅವ ನೋಡ್ರಿ.
ಹಾಂ,
ಹ್ಞೂ, ಬೌದ್ಧನು ಕಲ್ಲೆಲ್ಲ.
ಅಂದ್ರೆ ಎಲ್ಲರ ಸ್ಕಲ್ಪ್ಚರ್ ಇಲ್ಲ ಅವರಿ, ಕೆತ್ತನೆಗಳು ಇಲ್ಲ ಅವರಿ.
ಹಾಂ, ಅವ ರೀ, ಅವ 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 ಅವ.
ಹ್ಞೂ. ಈಗ ಇಲ್ಲಿ ಮಸೀದಿ ಏನೋ ಹೇಳ್ತಿದ್ರಲ್ಲ, ಮಸೀದಿ.
ಹಾಂ, ಅದು ಕರಿ ಮಸೂತಿ ಅಂತದ್ರಿ.
ಹಾಂ,
ಅಲ್ಲಿ ಒಂದು ಸರ ವೀರಪ್ಪ ಹಿಂಗೆ ಹೋಗ್ಬೇಕಾಗ್ತದೆ ವೀರಪ್ಪ.
ಅಯ್ಯಪ್ಪ ಸ್ವಾಮಿ ಎಲ್ಲಿ ಬರ್ತದ?
ಹ್ಞೂ,
ಈಗ ನೀವು ಹೇಳಿದ ಇದು ರೀ ಮಸೀದಿ.
ಹಾಂ, ಕರಿ ಮಸೂತಿ ಸರ್.
ಓಕೆ, ಅಂದ್ರೆ ಅವಾಗನೂ ಮಸೀದಿ ಇತ್ತಂತ ಅರ್ಥ.
ಈ ಕರಿ ಮಸೂತಿ ಅಂದ್ರೆ ಸರ್, ಹಾಂ ಹಾಂ ಇತ್ತು.
ಮಸೀದಿ ಇತ್ತು ಅವಾಗ.
ಅಲ್ಲಿ ಒಂದು ಇದಾದ ಸರ್, ಏನದಂದ್ರೆ ಕಂಬಗಳವ್ರಿ.
ಹಾಂ
ಇಷ್ಟು ಅಂದ್ರೆ ನನ್ನ ನನ್ನ ಮುಖ ಕಾಣಿಸ್ತದೆ.
ಹಾಂ, ನೋಡಂಬ್ರಿ.
ಹಾಂ ಹಾಂ, ಅಂಥ ಕಂಬ. ಹಾಂ,
ಅಷ್ಟು
ಎಲ್ಲೆಲ್ಲ ಕಂಟಿನ್ಯೂ ಇಲ್ಲಿ ನೋಡ್ಸ ತೋರಿಸ್ತೀನಿ. ಎಲ್ಲಂದ್ರೆ ನಮ್ಮ ಬಲ್ಲಿ ಬುಕ್ಕಿನಾಗ ಅದನ್ನ ನೋಡ್ತಿದ್ರೆ ನೋಡ್ರಿ.
ಇಲ್ಲ ನೋಡಂಬ್ರಿ, ಸ ಕಾಣ್ತಾವಲ್ರಿ ಹೋದ್ರ.
ಹಾಂ ಹಾಂ, ಕಾಣ್ತಾವ.
ನೀವು ಇರಿ ಗುರುಗಳೇ, ಬರ್ತೇವೆ ನಾವು. ಈಗ ನಾಗಸರ್ಪಗಳು ಏನು ಬರ್ತಾವ್ರಿ ಈ ಕಡೆ ಎಲ್ಲ?
ಹಾವ್ ಸರ್, ಅವ್ರಿ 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 ಕಿಲಿ ಕಿಲಿ ಈ ಬಾಗಿಲು ನಿಂತು ನೋಡ್ರಿ ಕಾಣಿಸ್ತಾವ ಅದು ಇದು ಕಂಬಗಳು.
ಹ್ಞೂ. ಎಲ್ಲಿ ಅದ್ರಿ ಕಲ್ಲದು ಒಳಗದ್ರಿ? ಓ, ಈ ಕಂಬ ಅಬ್ಬಬ್ಬ,
ಹಾಂ ಹಾಂ, ಕನ್ನಡಿ ಕನ್ನಡಿ ಸರ್ ಅವು.
ಹೌದಲ್ರಿ.
ಹಾಂ, ಆ ಒಂದು ಶೈಲಿಯಲ್ಲಿ ಇದು ಮಾಡ್ಯಾರ ನೋಡ್ರಿ.
ಹಾಂ, ಇವು ಕಲರೇ ಬೇರೆ ಅವ್ರಿ ಇವು.
ಕಲರ್ ಕರಿಕಲ್ಲು, ಕರಿಕಲ್ಲು ಅಲ್ಲಿಂದ ಪ್ರತಿಬಿಂಬ ಕಾಣಿಸ್ತದೆ ಸರ್ ಅವಕ್ಕೆ.
ಹಾಂ ಹಾಂ ಹಾಂ.
ಉಜ್ಜಿದ್ರ ಅದು ಮಾಡಿದ್ರ. ಮತ್ತು ಇಲ್ಲಿ ಕೂಡ ಬಾವಿ
ಇವು ಒಂಥರ ಬ್ಲೂ ಕಲರ್, ಒಂಥರ ಡಾರ್ಕ್ ಅವರಿ.
ಡಾರ್ಕ್ ಅದ, ಹೌದು, ಡಾರ್ಕ್ ಡಾರ್ಕ್. ಈ ಶಿಲೆ ಎಲ್ಲಿತ್ತದರೋ ಗೊತ್ತಿಲ್ಲ ಅವಾಗೆ, ಬಟ್ ಅಲ್ಲಿ ಇದು ಮಾಡಿದ್ದು ಅದು.
ಹಾಂ ಹಾಂ. ಈ ಕೆತ್ತನೆನೂ ಭಾಳ ವಿಚಿತ್ರ ಅದ ರೀ.
ಆದರೆ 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 ಸರ್ ವಿಶೇಷತೆ ಅದ ನೋಡ್ರಿ.
ಅಂದ್ರೆ ಇದು ಮಸೂದಿ, ಇದು ಇದು ಯಾವ ಕಾಲದಂತ ಗೊತ್ತೇನ್ರಿ ಗುರು?
ಹಾಂ, ಕರಿ ಮಸೂತಿ ಅಂತ ಅದು ಹತ್ತನ್ನೊಂದನೇ ಶತಮಾನ ಸರ್.
ಹಾಂ.
ಹಾಂ, ಹತ್ತನ್ನೊಂದು ಸರಿ. ಇನ್ನೊಂದು ಜುಮ್ಮಾ ಮಸೀದಿ ಅದ ರೀ.
ಈಗ ಇವೆಲ್ಲ ತೊಳೆದೇವು ಅಂದ್ರೆ ನಮ್ಮ ಮುಖ ಕಾಣ್ತಾರೆ ಅದ್ರಾಗ.
ಅದು ಸರ್, ಅದ ಪ್ರತಿಬಿಂಬ ಕಾಣಿಸ್ತದೆ.
ಓ ಹೋ ಹೋ.
ಹ್ಞೂ, ಅಷ್ಟು ಒಂದು. ಇನ್ನೊಂದು ಏನದ ಸರ್, ಇವಕ್ಕೆ ಇವೆಲ್ಲ ನಮ್ಮ ಹಿಂದೂ ಶೈಲಿಯಲ್ಲಿ ಅವು ಇವೆಲ್ಲ.
ಹಾಂ ಹಾಂ.
ಬಟ್ ಆದ್ರೆ ಇದು ಚೇಂಜ್ ಚೇಂಜ್ ಆಗ್ಯದ.
ಮುಸ್ಲಿಮರು ಇದ್ದರು ಅಂತೇಳಿ.
ಇಲ್ಲಿ ನೋಡ್ರಿ, ಇಲ್ಲಿ ಕರಿ ಮಸೀದಿ ಅಂತೀವಿ, ಇಲ್ಲಿ ಇದು ಒಂದು ಇಲ್ಲಿ ಅದ ನೋಡ್ರಿ. ಆದ್ರೆ ಇಲ್ಲಿ ಕರಿ ಮಸೀದಿ ಅಂತಾರೆ.
ಇದು ಇದು ಗ ಗಜಲಕ್ಷ್ಮಿನೇ ಆದ್ರಿ ಇದು.
ಹಾಂ, ಈಗ ನೋಡಿ ಇದು ನಂತರದಲ್ಲಿ ಇಲ್ಲ ಇದು ಸ್ಟ್ರಕ್ಚರ್ ಚೇಂಜ್ ಮಾಡ್ಕೊಂಡ್ರು ಅವ್ರು.
ಇದು ಗಜಲಕ್ಷ್ಮಿ ಇದ್ರು ಮಸೂತಿ ಅಂತ ಕರೀತಾರೆ. ಓ, ಅಂದ್ರೆ ಇದೆಲ್ಲ ಕಬ್ಜಾ ಆಗಿದ್ರಿ ಇದು.
ಹಾಂ, ಆನಂತರ ಹಾಂ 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 ನಿಜಾಮ ಶೈ ಇದರಲ್ಲಿ ತಮ್ಮ ತಮ್ಮ ಮಾರ್ಪಾಡು ಮಾಡ್ಕೊಂಡ್ರು.
ಅಂದ್ರೆ ಆಮೇಲೆ ನಂತರ ರಾಜಗಳು ಬಂದಾಗ ಅವ್ರವ್ರ ಶೈಲಿನ ಇಲ್ಲಿ ಮಾಡ್ಕೊಂಡಿದ್ರು, ರೈಟ್. ಹಾಂ ಹಾಂ. ಓ, ದಾಳಿ ಆದಾಗ ರೀ ಇವೆಲ್ಲ ಆಗಿವೆ.
ಹಾಂ ಹಾಂ,
ಆದ್ರೆ ಮೂಲತಃ ಇರೋದು ಇದು ಹಿಂದೂ ದೇವಾಲಯನೇ.
ಹಿಂದೂ ದೇವಾಲಯ ಹಿಂದೂ ಈ ನಾಗಾವಿನೇ ಹಿಂದೂ ದೇವಾಲಯ.
ಆದ್ರೆ ಈ ಡೋರ್ ಚೇಂಜ್ ಮಾಡೋದಾಗಿಲ್ಲ ಅವ್ರಲಿಂತ.
ಹಾಂ,
ಹ್ಞೂ.
ಹ್ಞೂ,
ಹೌದು ಹೌದು ಹೌದು. ಇವೆಲ್ಲ ನಿಜಾಮರ ಆಳ್ವಿಕೆದಾಗ ಇದ್ದಂಗೆ ಕಾಣ್ತಾವ್ರಿ ಇವೆಲ್ಲ.
ಹಾ, ನಿಜಾಮರ ಆಳ್ವಿಕೆಗೆ ನಮ್ಮ ನನ್ನ ಗಣಿಸಿದ ಮಟ್ಟಿಗೆ ಅವನತಿ ಹೊಂದಿದ್ದು.
ಈ ರೀತಿ ಎಲ್ಲ ಗಚ್ಚ ಅಂತಾರ ಏನ್ರಿ ಇದು?
ಹಾ, ಗಚ್ಚು ಗಚ್ಚು ರೀ, ಗಚ್ಚು ಗಾರೆ ಗಾರೆ ಗಚ್ಚು ಗಾರೆ ಗಚ್ಚದು.
ಗಚ್ಚೆಲ್ಲ ಅವರೇ ತಯಾರು ಮಾಡ್ತಿದ್ರು. ಗಾರೆ ಗಾರೆ ಕೆಲಸ. ಹಾ.